ಈ ಒಂದು ಸ್ಥಳವನ್ನು ನಾವು ಸಮಾಧಿ ಸ್ಥಳಕ್ಕಾಗಲಿ ಸಭೆಗಳು ಚರ್ಚ್ಗಳನ್ನು ಕಟ್ಟಲಿಕ್ಕೆ ನಾವು ಕೇಳಲಿಲ್ಲ. ಎರಡು ಸಾವಿರ ಹದಿಮೂರನೇ ಇಸ್ವಿಯಿಂದ ನಮ್ಮ ಹ್ಯೂಮನ್ ರೈಟ್ಸ್ ಫೆಡರೇಷನ್ ಅಂತ ಒಂದು ಸಂಘ ಬಂದು ಕ್ರೈಸ್ತರಿಗೆ ಒಂದು ರುದ್ರಭೂಮಿ ಬೇಕಂತ ಹೇಳಿ ಆವತ್ತಿನಿಂದ ಇವತ್ತುವರೆಗೂ ಅರ್ಜಿಗಳನ್ನು ಕೊಡ್ತಾ ಬಂದಿದೆ. ಆದ್ರೆ ಸರ್ಕಾರ ಅದನ್ನು ಮಂಜೂರು ಮಾಡಲಿಲ್ಲ. ಆದರೆ ಕಳೆದ ವಾರದಲ್ಲಿ ಮೂಡಿಸಿದಂತ ಸಂದೇಶ ಸಮಾಜದಲ್ಲಿ ಸಮಾಧಾನ ಕೆಡಿಸುತ್ತಾ ಇದೆ. ಆಮೇಲೆ ತಪ್ಪಾದಂತ ಒಂದು ಕಲ್ಪನೆಯನ್ನು ಮೂಡಿಸುತ್ತಾ ಇದೆ. ಈ ಕಡೆ ಸರ್ಕಾರ ನಮಗೆ ಜಾಗ ಕೊಡ್ತಾ ಇಲ್ಲ. ಯಾಕಂದ್ರೆ ಒಬ್ಬ ಭಾರತೀಯ ನಾಗರಿಕನು ಯಾರೇ ತೀರಿ ಹೋದ್ರೆ ಅವನ ಶವ ಸಂಸ್ಕಾರಕ್ಕೆ ಜಾಗ ಸರ್ಕಾರ ಕೊಡಬೇಕು, ಅದು ನ್ಯಾಯಯುಕ್ತವಾದದ್ದು. ಆದ್ರೆ ಇವತ್ತಿಗೂ ನಮ್ಗೆ ಕೊಡಲಿಲ್ಲ. ನಮ್ಮನ್ನು ಅಲ್ಲಗಳಿಸಿದಂತ ಒಂದು ಸರ್ಕಾರ ಕಾರ್ಯಗಳು ಮಾಡ್ತಾ ಇದ್ದಾರೆ. ಎರಡನೇದು, ಕೆಲವು ಸಂಘಟನೆಗಳು ಏನ್ ಮಾಡ್ತಾ ಇದ್ದಾವೆ, ನಮ್ಮ ಮೇಲೆ ತಪ್ಪು ಒಂದು ಕಲ್ಪನೆಯನ್ನು ಸಮಾಜಕ್ಕೆ ಮೂಡಿಸ್ತಾ ಇದ್ದಾರೆ. ಈಗ ಸಮಾಜವೂ ನಮ್ಮನ್ನು ಹೊಣೆಗಾರ ಮಾಡಿದ್ರೆ, ಸಂಘಟನೆಗಳು ಹೊಣೆಗಾರ ಮಾಡಿದಾವೆ, ಮತ್ತು ಸರ್ಕಾರದಿಂದ ನಮಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನಮ್ಮ ಹೆಣಗಳನ್ನು ಎಲ್ಲಿ ಉಣಿಸಬೇಕು, ತಾವೇ ಸೂಕ್ತವಾದಂತ ಇದಕ್ಕೆ ವಿವರಣೆ ಕೊಡಬೇಕು ಎಂಬುದಾಗಿ ತಮ್ಮಲ್ಲಿ ನಾವು ವಿನಂತಿಸಿಕೊಳ್ತಾ ಇದ್ದೇವೆ. ತಾವುಗಳು ಇದ್ರ ಬಗ್ಗೆ ಮಾತಾಡಬೇಕು.
Sir, All India Christian Human Rights ಈ ಒಂದು ಸಂಸ್ಥೆ ತಿಳಿಸಿ ಹೇಳ್ಬೇಕು ಬೇಡ, ಅಡ್ಡ ಮಾತಾಡಕ್ ಹೋಗ್ಬಿಟ್ಟು ಇಟ್ಕೊಳ್ಳಿ.
ಅದು ಅದು.
ನಾ ಹೇಳಕ್ಕೆ ಅದನ್ನೇ ಇದು ಅದ ಮ್ಯಾಚ್ ಸರ್. ಎರಡ್ ಸಾವಿರದ ಹದಿಮೂರನೇ ಇಸ್ವಿಯಿಂದ All India Christian Human Rights Bangalore ಮತ್ತು ಹುಬ್ಬಳ್ಳಿಯ ಶಾಖೆಯಿಂದ ನಾವು ಈ ಸ್ಮಶಾನ ಭೂಮಿಗೆ ಅಂತ ಹೇಳಿ ಸುಳ್ಳದ ಹಳ್ಳಿಲಿರ್ತಕ್ಕಂಥ ಭೂಮಿಯನ್ನ ಅಪ್ಲೈ ಮಾಡಿದ್ದೇವೆ ನಾವು. ಈ ಒಂದು ಅಪ್ಲೈದಿಂದ ಕರ್ನಾಟಕ ಸರ್ಕಾರದ ಬಿಜೆಪಿ ಸರ್ಕಾರ ಇದ್ದಾಗ ಕೂಡ ಇನ್ನಿತರ ಸರ್ಕಾರ ಅಧಿಕಾರಿಗಳು ಕೂಡ ರೆವಿನ್ಯೂ ಡಿಪಾರ್ಟ್ಮೆಂಟ್ನಿಂದ ಹೋಮ್ ಹೋಮ್ ಆಫೀಸ್ನಿಂದ ಆಫೀಸಿನ ಎಲ್ಲಾ ಅಧಿಕಾರಿಗಳು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಸ್ಯಾಂಕ್ಷನ್ ಮಾಡಿ ಕಳೆದಂತ ಎರಡ್ ಸಾವಿರದ ಇಪ್ಪತ್ತೊಂದರೊಳಗ ನಮ್ಮ ತಹಸೀಲ್ದಾರ್ ಅವರು ನಾಸಿಯವರು ಇದ್ದಾಗ ಆ ಭೂಮಿಯನ್ನ ಸರಿಯಾಗಿ ಸರ್ವೆ ಮಾಡಿ ಇವರಿಗೆ ಸೂಕ್ತವಾದಂತಹ ಸ್ಥಳವನ್ನ ಸ್ಮಶಾನ ಭೂಮಿಗೆ ಮಾತ್ರ, ಇನ್ನಿತರ ಕ್ರೈಸ್ತರ ಅಭಿವೃದ್ಧಿ ಕೇಂದ್ರಗಳನ್ನ, ಅಂದರೆ ಚರ್ಚಸ್ಗಳಲ್ಲ, ಆ ಚರ್ಚಸ್ಗಳನ್ನ ಕೊಡೋದಕ್ಕೆ ಮಾಡೋದಕ್ಕಾಗಿ ಎಲ್ಲ ಇದು ಇನ್ನಿತರ ಅಭಿವೃದ್ಧಿ ಕಾರ್ಯಗಳನ್ನ, ಅಂದರೆ ಗಂಜಿ ಕೇಂದ್ರಗಳನ್ನ, ಓಲ್ಡ್ ಏಜ್ ಹೋಮ್ಗಳನ್ನ, ಆರೋಗ್ಯ ಕೇಂದ್ರಗಳನ್ನ, ಪ್ರಾಥಮಿಕ ಶಿಕ್ಷಣ ಕೇಂದ್ರಗಳನ್ನ ಮಾಡುವುದಕ್ಕಾಗಿ ಕೇಳಿದ್ದೇವೆ ಹೊರತು ಇದಕ್ಕೆ ಸ್ಮಶಾನಕ್ಕಾಗಿ ನಾಲ್ಕು ಎಕರೆ ಸ್ಯಾಂಕ್ಷನ್ ಆಗಿದೆ. ಆಗಿದ್ದನ್ನ ತಹಸೀಲ್ದಾರ್ ಅವರಿಗೆ ಕೊಟ್ಟಿದ್ದೇವೆ, ಡಿ ಸಿ ಅವರಿಗೆ ಕೊಟ್ಟಿದ್ದೇವೆ, ಎಲ್ಲನೂ ಆಗಿದೆ. ತಹಸೀಲ್ದಾರ್ ಇದನ್ನ ಸರಿಯಾಗಿ ಎರಡು ಮೂರು ಸಲ ಚೌಕಶಿ ಮಾಡಿ ಸರ್ವೆ ಡಿಪಾರ್ಟ್ಮೆಂಟ್ ಎಲ್ಲ ಮಾಡಿ ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿ ಇರುವಾಗ ಅವರು ಕೊಟ್ಟ ಕೂಡ ಕ್ರೈಸ್ತರಿಗೆ ಸ್ಮಶಾನ ಭೂಮಿಯನ್ನು ಕೊಡಲಿಕ್ಕೆ ಅಭ್ಯಂತರ ಇಲ್ಲ ಅಂತಂದ್ರೆ ಲೆಟರ್ ಕೊಟ್ಟಿದ್ರು ಕೊಟ್ಟಿದ್ದೇವೆ ನಾವು. ಹೀಗೆಲ್ಲ ಆಗಿಂದ ಕಳೆದಂತ ವಾರ ಡಿ ಸಿ ಆಫೀಸಿನಿಂದ ಕೊಡಬೇಕು ಇವರಿಗೆ ಅಂತಂದು ಹೇಳಿ ಬೇರೆ ಬೇರೆ ಹಿಂದೂ ಸಂಘಟನೆಗಳು ಕೂಡ ನಮಗೆ ಸಪೋರ್ಟ್ ಮಾಡಿದ್ದೇವೆ. ಆಲ್ ಇಂಡಿಯಾ ಬಹು ಬಹುಜನ ಅಧ್ಯಕ್ಷರಾದಂತಹ ಸದಾನಂದ ತೇರದಾಳ್ ಅವರು, Karnataka Christian Minority Welfare Association ಅವರು, ಇನ್ನಿತರ ಕ್ರೈಸ್ತರ ಸಭಾಪಾಲಕರು ಮತ್ತು ನಾಯಕರುಗಳ ಸಂಘಗಳು ಕೂಡ ಇದಕ್ಕೆ ಸಪೋರ್ಟ್ ಮಾಡಿ ಇದು ನಮಗೆ ಬೇಕೇ ಬೇಕು ಅಂತಂದು ಹೇಳಿ ಕೇಳಿದ್ದೇವೆ. ಇದಕ್ಕೆ ಮುಂದುವರಿದು ಕರ್ನಾಟಕದಲ್ಲಿ ಮಿಷನರಿ ಇರುವಾಗ ಆದಂತ ಸ್ಮಶಾನ ಭೂಮಿಗಳು ಎಲ್ಲ ಫುಲ್ ಆಗಿಬಿಟ್ಟಿವೆ.
ಒಂದೊಂದು ಬ- ದೇಹಗಳನ್ನು ತೆಗೆ- ತೆಗೆದು ಅಲ್ಲಿ ಹೂವು ಇಡ್ತಾ ಇದ್ದೇವೆ. ಅದಕ್ಕೆ ನಮಗೆ ಸ್ಥಳವಿಲ್ಲ. ಅದಕ್ಕಾಗಿ ನಾವು ಕೇಳ್ತಾ ಇದ್ದೇವೆ. ಕಳೆದಂತ ವಾರದಲ್ಲಿ ಕೆಲವೊಂದು ಸಂಘಟನೆಗಳು ಏನ್ ಮಾಡಿದ್ರು ಅಂತಂದ್ರೆ, ನಮ್ಮ ವಿರುದ್ಧವಾಗಿ ಇವರೇನು ಕ್ರೈಸ್ತರು, ಅವರೊಬ್ಬರ ಮನೆಯ ಭೂಮಿ ಅಂತ ಕೇಳಿದ್ದಾರೆ. ಅವರೊಬ್ಬರ ಭೂಮಿಯನ್ನ ಕೇಳಬಹುದಾ? ತಪ್ಪಾಗಿದೆ ಇದು. ಅದನ್ನ ಹಿಂದೆ ತಗೋಬೇಕು ಅವ್ರು, ನಾವು ಅದನ್ನ ಖಂಡಿಸ್ತೇವೆ ನಾವು. ಎರಡನೇದಾಗಿ, ಮಿಷನರೀಸ್ಗಳು ಬಂದು ಇಲ್ಲಿ ಮತಾಂತರ ಮಾಡ್ತಾ ಇದ್ದಾರೆ ಅಂತ ಕೂಗಿದ್ದಾರೆ. ಮಿಷನರೀಸ್ ಯಾರು ಮತಾಂತರ ಮಾಡಿಲ್ಲ. ಮಿಷನರೀಸ್ಗಳು ಶಾಲೆಗಳೇ ಇನ್ನು ಹುಬ್ಬಳ್ಳಿ ಪಟ್ಟಣದಲ್ಲಿ, ಕರ್ನಾಟಕದಲ್ಲಿ, ದೇಶದ ತುಂಬಾ ಅದಾವ. ಅನಾಥಾಶ್ರಮಗಳಿದಾವೆ, ಸ್ಕೂಲ್ ಕಾಲೇಜ್ಗಳಿದಾವೆ, ಆಸ್ಪತ್ರೆಗಳಿದಾವೆ, ಡೇ ಕೇರ್ ಸೆಂಟರ್ಗಳಿದಾವೆ, ಗಂಜಿ ಕೇಂದ್ರಗಳು ಎಲ್ಲ ಮಿಷನರಿ ಮಾಡಿದ್ದೇವೆ. ಅದು ನಾವು ಮುಂದುವರ್ಸ್ಕೊಂಡು ಹೋಗಿದ್ದೇವೆ. ಇದನ್ನು ಬಿಟ್ಟರೆ ಮಾತ್ರ ನಾವು ಸುಳ್ಳದ ಭೂಮಿಗೆ ನಾಲ್ಕು ಎಕರೆಯನ್ನ ನಾವು ಸಮ- ಸ್ಮಶಾನ ಭೂಮಿಗೆ ಮಾತ್ರ, ರುದ್ರ ಭೂಮಿಗೆ ಕೇಳ್ತೇವೆ. ಆದಷ್ಟು ಅಧಿಕಾರಿಗಳಾದಂಥ ನೀವು ನಮ್ಮ ಮನವಿಯನ್ನ ಸ್ವೀಕರಿಸಿ ಆದಷ್ಟು ಬೇಗನೆ ಇದು ನಮಗೆ ಕೊಡಬೇಕಾಗಿ, ಕ್ರಮ ತೆಗೆದುಕೊಳ್ಳಬೇಕಾಗಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ತಗೊಳ್ಳಿ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಹುಬ್ಬಳ್ಳಿ ಧಾರವಾಡ ಕ್ರೈಸ್ತ ಸಮುದಾಯಕ್ಕೆ, ಹುಬ್ಬಳ್ಳಿ ಧಾರವಾಡ ಕ್ರೈಸ್ತ ಸಮುದಾಯಕ್ಕೆ, ಇದಕ್ಕೆ ವಿರೋಧವಾದಂತ ಎಲ್ಲ ಸಂಘಟನೆಗಳಿಗೆ, ಕ್ರೈಸ್ತ ವಿರೋಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
Thank you sir much.
ಮಾತಾಡ್ತಿದ್ದೆ ಮಾಡುದು.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.